ಇಂದು ಘಟಪ್ರಭಾದ ಮೃತ್ಯುಂಜಯ ಸರ್ಕಲ್ನಲ್ಲಿ ಪ್ರತಿಭಟನೆಯನ್ನ ಮಾಡಲಾಯಿತು. ಕಾರಣ, ಘಟಪ್ರಭಾ ಠಾಣೆಯ ಎ ಎಸ್ ಐ ಚಿನ್ನಿಕುಪ್ಪಿ ಅವರು ಉಪ್ಪಾರ ಸಮಾಜದ ಹಿರಿಯರು, ದುರದುಂಡಿ ಗ್ರಾಮದ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದ ನಿಂಗಣ್ಣ ಮಾಳ್ಯಾಗೋಳ್ ಅವರೊಂದಿಗೆ ಅಸಭ್ಯವಾಗಿ ವರ್ತಿಸುವುದರಿಂದ ಮತ್ತು ಬೋವಿ ಸಮಾಜದ ಯುವಕನನ್ನ ಅನಾವಶ್ಯಕವಾಗಿ ಅರೆಸ್ಟ್ ಮಾಡಿರುವುದನ್ನು ಖಂಡಿಸಿ ಅವರ ವಿರುದ್ಧ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ದೂರನ್ನು ನೀಡಲಾಯಿತು. ತಕ್ಷಣವೇ ಅವರನ್ನ ಅಧಿಕಾರದಿಂದ ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲು ಆಗ್ರಹಿಸಲಾಯಿತು. ಈ ಸಮಯದಲ್ಲಿ ಅರಭಾವಿ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ಬಿಬಿ ಹುಂದಿ ಹಂದಿಗುಂದ ಅವರು, ಭರಮಣ್ಣ ಗಾಡಿವಡ್ಡರ್, ಎಲ್ ಜಿ ಗಾಡಿವಡ್ಡರ್, ವಿಲಾಸ್ ಗಾಡಿವಡ್ಡರ್, ಮಹಂತೇಶ್ ಗಾಡಿವಡ್ಡರ್, ಆನಂದ ನಾಗಪ್ಪ ಗಾಡಿವಡ್ಡರ್, ವಡ್ಡರ್ ಸಮಾಜದ ಎಲ್ಲ ಬೆಳಗಾವಿ ಜಿಲ್ಲೆಯ ಬೋವಿ ಸಮಾಜದ ಪದಾಧಿಕಾರಿಗಳು ಹಾಗೂ ವಕೀಲರಾದ ಮಲ್ಲಿಕಾರ್ಜುನ್ ಚೌಕಾಶಿ, ಮಲ್ಲಿಕಾರ್ಜುನ್ ಅರಬಾವಿ, ಕಾಶಪ್ಪ ನಿಂಗಣ್ಣವರು, ಉಪಾರ ಸಮಾಜದ ಹಾಗೂ ಬೋವಿ ಸಮಾಜದ ಯುವಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಭ್ರಷ್ಟಾಧಿಕಾರಿ ಚಿನ್ನ ಕುಪ್ಪಿಗೆ.
ನ್ಯಾಯ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಬರತ್ ಇನ್ನ ಇಲ್ಲಿ ತಗೊಂಡ್ರೆ ನಡಿ. ಬರ್ರಿ ಬರ್ರಿ, ನಿಲ್ರಿ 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 ನಿಲ್ರಿ, ನಿಲ್ಲ ನಾನು.
ಸಾಹೇಬ್ರಿಗೆ ಮನವಿ ಕೊಟ್ಟು ಸರ್, ಕೇಸ್ ಆಗಬೇಕಂತಾರೆ, ಸಾಕು ಬರ್ರಿ.
ಆ ತಂಗಿ ಕೈಲಿ ಹೇಳ್ಸ್ಬೇಕಾರ.
ಇನ್ನೊಂದಿಟ್ಟು ಅಡಾಗ್ಲಾಗ್ರಿ ಪೇಪರ್. ಹಿಂಗ ಆಗಲ್ಲ.
ಮುಖಂಡರು ಕೊಟ್ಟಂಥ ಮನವಿಯನ್ನು ನಮ್ಮ ಮೇಲಾಧಿಕಾರಿಗಳಿಗೆ, ನಮ್ಮ ಎಸ್ ಪಿ ಸಾಹೇಬರಿಗೆ ಅದನ್ನು ಕಳಿಸಿ ಆ ಮುಂದಿನ ಕ್ರಮಕ್ಕಾಗಿ ಕ ಕಳಿಸಿಕೊಟ್ಟು ತಮಗೆ ಈ ಮಾಹಿತಿಯನ್ನು ತಿಳಿಸ್ತೇನೆ.
ಯಾವಾಗ ಸಸ್ಪೆಂಡ್ ಯಾವಾಗ ಮಾಡ್ತಾನೆ ಸರ್?
ನಮ್ಮ ಸಾಹೇಬ್ರ ಮನೆ ಸಾಹೇಬ್ರ ಮನೆ ಇದನ್ನ ವಿಷಯ ಗಮನಕ್ಕೆ ತರ್ತೀನಿ. ಸಾಹೇಬ್ರ ಮುಂದಿನ ಕ್ರಮ ಜರುಗಿಸ್ತಾ ಜರುಗಿಸ್ತಾರೆ ಅಂತ ಹೇಳಿ ವಿಶ್ವಾಸ.
ನಾಳೆಗೆ ಅಂದ್ರೆ ಆಗ್ಲಿಲ್ಲ ಸರ್, ನಾವು ಉಗ್ರ ಹೋರಾಟ ಮಾಡೋರು ಮತ್ತೆ ಸರ್, ಎಲ್ಲರೂ ಹೆಚ್ಚಿನ ಪ್ರಮಾಣದಾಗ.
Thank you.
ಅಲ್ಲ ಸಾಕರ್ ನಿಲ್ಲ ನನ್ನ. ಏ ಅನ್ಕದಾನೆ.
ಊರು ನೀವು.
ಏ ದನ್ರಿ ಅನ್ಕಕ್ಕ ಊರಿ.
ಮಾಡ್ರಿ, ವಿಡಿಯೋ ಮಾಡ್ರಿ ಯಾರು. हाँ बोलो. घटप्रभा स्टेशन माय मामा जरा काम.
ಒಂದು ಇದು ಮಾಡ್ರಿ, ಹೇಳ್ರಿ.
ಈ ದಿನ ಘಟಪ್ರಭಾ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಹತ್ತೊಂಬತ್ತನೇ ತಾರೀಕು ಒಂದು ಅಪಘಾತ ಆಗಿತ್ತು. ಅದರ ಎಫ್ ಐ ಆರ್ ಮಾಡಿಕೊಡ್ರಿ ಅಂತಂದ್ರೆ ಚಿನ್ನಿಕು ಬಿ ಎಸ್ ಚಿಪ್ ಚಿನ್ನಿಕುಪ್ಪಿನೋ ಎ ಎಸ್ ಐ ಅವರು ಅದಕ್ಕೆ ನಿರಾಕರಣೆ ಮಾಡ್ತಾರೆ. ಮತ್ತು ಸಾಹೇಬ್ರು ಹೇಳಿದ್ರು ಕೂಡ ಅವರು ಅದರದ್ದು ಏನೂ ಕ್ರಮ ತಗೊಳ್ಳೋದಿಲ್ಲ. ಕೇಳಿದಾಗ ಕೆಲವೊಂದು ರೀತಿ ಬೇಡಿಕೆಗಳನ್ನು ಕೂಡ ಅವರು ಇಡ್ತಾರೆ. ಮತ್ತು ಅದಾದ ನಂತರ ಬೇರೆ ಅವ್ರಿಗೆ ಇದನ್ನು ತೊಗೊಳಕ್ಕಾದ್ರೂ ನನ್ನ ಇದ್ರೊಳಗಾಗಿದ್ದು ಜೂರಿಸ್ಡಿಕ್ಷನ್ ಆಗಿದ್ದು ನೀವು ಯಾಕೆ ಎಫ್ ಐ ಆರ್ ಮಾಡ್ತೀರಿ ಅನ್ನುವಂಥದ್ದು ಇದು. ಕಡೆಗೆ ನಮ್ಮ ಸಾಹೇಬ್ರಂತೂ ಎಲ್ಲರಿಗೂ ಕೋಆಪ್ರೇಟ್ ಮಾಡ್ತಾರೆ. ಕಡೆಗೆ ಸಿ ಪಿ ಐ ಸಾಹೇಬರು ಇದನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬಂತು. ಎಫ್ ಐ ಆರ್ ಅಂದರೆ ಒಬ್ಬ ಪೊಲೀಸ್ ಪೇದೆ ಒಬ್ಬ ಸಿ ಪಿ ಐ ಅವರ ಆರ್ಡ್ರ್ ಕೂಡ, ಅಂದರೆ ಸ ಇನ್ಸ್ಪೆಕ್ಟರ್ ಅವರ ಆರ್ಡ್ರ್ ಕೂಡ ನಿರಾಕರಣೆ ಮಾಡ್ತಾರೆ ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ಬಂದದ? ಅದಾದ ನಂತರ ನಮ್ಮ ಹಿರಿಯರು, ನಮ್ಮ ಉಪ್ಪಾರ ಸಮಾಜ ಮತ್ತು ಬೋವಿ ಸಮಾಜ ಹಿರಿಯರು ಮಾತನಾಡಕ್ಕೆ ಬಂದರೆ ಅವ್ರಿಗೂ ಕೂಡ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು. ಅದಾದ ನಂತರ ಅದರಲ್ಲಿ ವಾಹನ ಮಾಲೀಕ ಯಾರಿದ್ದರು ಅವ್ರ ಮನೆಗೆ ಹೋಗಿ ಅವ್ರ ಮಹಿಳೆ ಫೋನ್ ಇಟ್ಕೊಳಕ್ಕೆ ಹೋದರು, ಹಿಂಗೆ ಮುಚ್ಚಿಟ್ಕೊಳಕ್ಕೆ ಹೋದರು, ಅವ್ರ ಫೋನ್ ಬಲವಂತವಾಗಿ ಮೈ ಮೇಲೆ ಹೋಗಿ ಫೋನ್ ಕಸ್ಕೊಳ್ಳೋದು, ಅಶ್ಲೀಲವಾಗಿ ಬೈಯೋದು. ಮತ್ತು ಆ ವ್ಯಕ್ತಿಯನ್ನು ತಂದು ಇಲ್ಲಿ ಠಾಣೆಯಲ್ಲಿ ಸುಮಾರು ಮೂರು ಗಂಟೆಗಳವರೆಗೆ ಯಾವುದೇ ಎಫ್ ಐ ಆರ್ ಇಲ್ಲ, ಏನಿಲ್ಲ. ಆತ ದೂರದಾರ, ದೂರದಾರನನ್ನು ತಂದು ಮೂರು ಗಂಟೆಗಳ ಕಾಲ ಕನ್ಫೈನ್ ಮಾಡ್ಕೊಂಡು ಒಳಗೆ ಕೂಡಿಸಿ, ಅದಕ್ಕೆ ಇದನ್ನು ಏನೈತಿ ನಾವೆಲ್ಲರೂ ಪ್ರತಿಭಟನೆ ಮಾಡಿ ಸದರಿ ಎ ಎಸ್ ಐ ಅವ್ರ ಮೇಲೆ ಕ್ರಮ ತಗೋಬೇಕು ಅಂಥೇಳಿ ಸಿ ಪಿ ಐ ಅವ್ರ ಮೂಲಕ ಎಸ್ ಪಿ ಸಾಹೇಬ್ರಿಗೆ ಇದನ್ನು ಮಾಡಿ ಆತನನ್ನು ಅಮಾನತ್ನಲ್ಲಿ ಇಡಬೇಕು. ಮತ್ತು ಮುಂದೆ ಆತನಿಗೆ ಏನಾದರೂ ಪೋಸ್ಟ್ ಕೊಡೋದಾದರೆ ಅವ್ರಿಗೆ ಘಟಪ್ರಭಾ ಠಾಣೆಯಲ್ಲಿ ಕೊಡಬಾರ್ದು, ಬೇರೆ ಕಡೆ ವರ್ಗಾವಣೆ ಮಾಡ್ಬೇಕಂಥೇಳಿ ಮನವಿಯನ್ನು ಸಲ್ಲಿಸಿದ್ವಿ. ಈ ಸಮಯದಲ್ಲಿ ನಮಗೆ ಕಾಮನ್ ಬೈಲ್ ಸರ್ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ. ಅವರೇ ಎಫ್ ಐ ಆರ್ ಮಾಡಿಕೊಂಡು ನಮಗೆಲ್ಲ ಒಂದು ಏನು ಪರಿಹಾರವನ್ನು ನೀಡಿದ್ದಾರೆ.
ನಮ್ಗೆ ಅವರು ಸಪೋರ್ಟ್ ಮಾಡ್ಯಾರ.
ಅದಕ್ಕೆ ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲ ಹೋರಾಟಗಾರರು.
ತಮ್ಮ ಹೆಸರು ಸರ್? ಸರ್ ತಮ್ಮ ಹೆಸರು?
ಮಲ್ಲಿಕಾರ್ಜುನ್ ಚೌಕಶಿ ಅಂತ, ಸಾಮಾಜಿಕ ಹೋರಾಟಗಾರರು, ಉಪ್ಪಾರ ಸಮಾಜದ ರಾಜ್ಯ ಕಾರ್ಯದರ್ಶಿ.
ಅಲ್ಲಿ ನೀವು ಹೇಳ್ತೀರ ಮುಂದೆ ಸರ್, ಒಂದು ನಿಮಿಷ ಮುಂದೆ.
ಏನ್ ಮಾಡಿದನ್ರಿ? ಘಟನೆ ಏನಾಗಿದೆ?
ಘಟನೆ ಒಂದೇನೋ ಆಕ್ಸಿಡೆಂಟ್ ಆಗಿತ್ತೈತ್ರಿ ಅದ. ಅದಕ್ಕೇನೋ ಎರಡು ಪಾರ್ಟಿ ಅವ್ರ ಏನೋ ಒಪ್ಪಂದ ಒಪ್ಪಂದ ಆಗದಾಗ ಅವಾಗ ಏನೋ ಸ್ವಲ್ಪ ಸ್ವಲ್ಪ ದುಡ್ಡು ಕೊಟ್ರನೆ ಕೇಸ್ ಮಾಡ್ತಾನಿಲ್ಲ ಮಾಡುದಿಲ್ಲ ಅಂತ ಹೇಳಿ ನಮ್ಮ ಮಂದಿನೆಲ್ಲ ಬೆದರ್ಸೋದು, ಹೊಡಿದು, ಮಾಡೋದು ಮಾಡ್ತಾನ್ರ ಅವ್ನು.
ಎರಡ್ ಲಕ್ಷ ರೂಪಾಯಿ ತಗೊಂಡ್ರಿ.
ಎರಡ್ ಲಕ್ಷ ರೂಪಾಯಿ ಕೇಳ್ರೆ ನಾನು ಕೇಸ್ ಮಾಡ್ತಾನೆ, ಇಲ್ಲದ್ರ ನಿಮ್ ಕೇಸ್ ಮಾಡಿದ್ರ ನಿಮ್ ಬಿ ರಿಪೋರ್ಟ್ ಹಾಕ್ತಾನೋ, ನಿಮ್ನ ಹಂಗ ಹಾಕ್ತಾನ, ನನ್ನ ಬಿಟ್ಟು ಯಾರು ಕೇಸ್ ಮಾಡ್ತಾರ ನಾನು ನೋಡ್ತಾನ ಅಂತ ಅನ್ನತ್ರ.
ಯಾವ ಯಾವ ವ್ಯಕ್ತಿ ಯಾವ ವ್ಯಕ್ತಿ ಸ್ಟೇಷನ್ ಕರ್ಕೊಂಡ್ ಬಂದ್ರಿ?
ಯಾನ್ರಿ?
ಗಂಗಾರಾಮ್ ವಸಂತ್ ಗಾಡಿ
ಹಾ ರೀ.
ಅವ್ರನ್ನ ಕರ್ಕೊಂಡ್ ಬಂದ್ ಏನ್ ಮಾಡ್ರಿ?
ಕರ್ಕೊಂಡ್ ಬಂದ ಟಾರ್ಚರ್ ಕೊಟ್ಟಾರ. ಇಲ್ಲ ವಿಡಿಯೋ ಮಾಡ್ಕೊಂಡು ಧಮಕಿ ಹಾಕಿಸಿಂದ, ಇಲ್ಲ ನೀ ಹಿಂಗ ಗಾಡಿ ಚೇಂಜ್ ಮಾಡಿದನು ಎಲ್ಲ ಇದ್ರ ಕಲಕ ಈ ನಮ್ನಿ ಹುಡುಗನ ಕೈಲಿ ಒಂದು ವಿಡಿಯೋ ಮಾಡ್ಕೊಂಡ್ರು ಸ್ಟೇಷನ್ ಹಾಕಿ.
ಕಾರಣ ಏನು? ಹಂಗ ಹೇಳಕ್ ಕಾರಣ ಏನು?
ಹಾ, ಯಾರು ಚಿನ್ನಿಕುಪ್ಪಿ ಅವರ ಗಾಡಿ ಚೇಂಜ್ ಮಾಡಿದ್ರೆ ಅದನ್ನ ತಕರಾರು ಖಾಲಿ ಪುಕ್ಸಟೆ ಮಾಡೋದು.
ಅಲ್ಲ, ಅದನ್ನ ಮಾಡಕ್ ಕಾರಣ ಏನು? ಏನ್ ಹಳೆ ವೈಷಮ್ಯ ಇತ್ತ ಅವ್ರು?
ಹಾ, ಹಳೆ ವಯಸ್ಸೆ ಮತ್ತೆ ನಮ್ಮ ಭೂಮಿ ಸಮಾಜ ಮೇಲೆ ಬಹಳ ಅನ್ಯಾಯ ಮಾಡತ್ತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರು
ಪ್ರತಿಯೊಂದು ವಿಷಯಕ್ಕೆ ಹೋದಾಗ ಯಾವುದೇ ಸಮಾಜದ ಲೀಡರ್ ಇದ್ರೂ ಡೈರೆಕ್ಟ್ ಮಾತಾಡ್ತಾನೆ. ಅಧಿಕಾರಿಗಳು ಹೆಂಗಿರ್ಬೇಕು ಅನ್ನೋದು ಅವ್ನಿಗೆ ಒಂದಿಟ್ಟು ಸೌಜನ್ಯತೆ ಇಲ್ಲ.
ಹ್ಮ್ ಈಗ ನಿಮ್ಮ ಬೇಡಿಕೆ ಏನ್ ಸರ?
ನಾವು ಹೇಳಕ್ ಹೋದ್ರೆ ಏನು ರೆಸ್ಪಾನ್ಸ್ ಇಲ್ರಿ ಅವ್ರದ್ದು.
ಹ್ಮ್
ನಮ್ಗೆ ಹಿರಿಯರಿಗಿನ ಎತ್ತರ ಮಾತಾಡ್ತಾನೆ, ಒಳಗ್ ಕುಣಿಸ್ತಾನೆ, ನಿಮಗ ಏನ್ ಕಿಸ್ತಿ ಏನ್ ಮಾಡ್ತಿ
ಎಫ್ I R ಆಗಿದಾನ ಅದು?
ಇನ್ನ ಆಗಿಲ್ರಿ. ಏನ್ ಅದು ಏನ್ ನೋಡ್ಬೇಕ್ರಿ.
ಎಫ್ I R ಆಗಲ್ದನ ಹುಡುಗನ ಕರ್ಕೊಂಡ್ ಬಂದಾರ?
ಎಫ್ ಆರ್ ಆಗಿಲ್ಲ, ಹುಡುಗನ್ ಕರ್ಕೊಂಡ್ ಬಂದ ಯಾಕೆ ಕರ್ಕೊಂಡ್ ಬಂದ ಕೇಳಿದಕ್ಕಾಗಿ
ಹಾ ಹಾ ರೀ.
ಹ್ಮ್
ಏನ್ ನಿನ್ನ ಒಳಗ್ ಕುಣಿಸ್ತೀನಿ, ಏನ್ ಕಿಸ್ತೀನಿ, ನೀನ್ ಕಿಸಿಬೇಡಿ, ಒಳಗ್ ಬರಬೇಡಿ ಅಂತ ಹೇಳ್ತಾನೆ.
ಹೊಸ ಮಗನ ಒಳ ಒಳ ಹಾಕಿ ನಿನ್ನ ಕುರ್ಸನ ಅಂತ ಹೇಳ್ತಾನೆ ಅವ್ರು.
ಒಳಗ್
ನಿಮಗೆ ತಮಗೆ ಏನಾದ್ರು ಭೇದ
ಕಿಸಿಬೇಡ. ಹಾ, ಬಗಡ ಆತ, ಬಗಡ ಮಗನ ಇಲ್ಲಿ ಬಂದೆ ನೋಡಿ, ಹೊಲ ಸುಳ್ಳೆ ಮಕ್ಕಳ ಅಂತ ಹೇಳಿ.
ತಮ್ಮ ಹೆಸರು? ತಮ್ಮ ಹೆಸರು?
ನಿಂಗಣ್ಣ ಮಾಳ್ಯಾಗೊಳಗ ಟಿಪಿ.
ಮಾಜಿ ಟಿ ಪಿ ಉಪ್ಪಾರ ಸಮಾಜದ ಡೈರೆಕ್ಟರ್ ಮುಖಂಡರು.
ಬರ್ಲಿ ಅವ್ರನ್ನೂ ಗಾಡಿ ಹೊಡ್ರ.
ತಮ್ಮ ಹೆಸರು ಸರ?
ಹಾ, ಮತ್ತೊಂದ್ ಹೋದ್ರ ಅವ್ರು ಇಸ್ಕೊಂಡ್ ಹೋದ್ರ, ಮತ್ತ ಮತ್ತ ಇಸ್ಕೊಂಡ್ ಹೋದ್ರ, ಮತ್ತೆ ಹೇಳಿ ಕಿತ್ಕೊಂಡ್ ಹೋದ್ರ. ನೀವ್ ಹೇಳ್ರಿ, ಹೇಳ್ರಿ, ನೀವ್ ಹೇಳ್ರಿ. ಏನ್ರಿ ಇವತ್ತಿನ ಇದು ಮಾಡತ್ರಿ?
ನೋಡ್ರಿ, ನಿನ್ನೆ ನನ್ನ ಮನೆಗೆ ಬಂದ ನನ್ನ ಮಗನ ದಬ್ಬಾಳಿಕೆ ಮಾಡೋದಲ್ಲ, ನನ್ನ ಸೊಸೆ ಕೈಯನ್ನ ಮೈಮೂಟ ಕೈಮೂಟ ಹೋಗಿ ಫೋನ್ ಕಸ್ಕೊಂಡಾರು ಅವ್ರ ಚಿನ್ನಿಕುಪ್ಪಿ ಅವರು.
ಯಾರ್ ಬಂದಿರ ಮನೆಗೆ? ಹಾನ್ರಿ.
ಬಂದ ಅವ್ರು ಯಾಕೆ ದಬ್ಬಾಳಿಕೆ ಮಾಡ್ರು, ಏನ್ ಯಾರ ಮನೆ ದೊಡ್ಡ ಮಾಡಿದ್ದು, ಏನ್ ಮಾಡಿದ್ದು, ನನ್ನ ಮಗನ ಹೇಳ್ಕೊಂಡ್ ಬಂದ್ ಕುಣ್ಸೋಂತ ಏನ್ ಮಾಡಿದ್ರು ಹೆಣ್ಮಕ್ಳ ಮೈ ಮೇಲೆ ಹೋಗಿ ಮೊಬೈಲ್ ಕಸ್ಕೊಳ್ಳೋಂಥದ್ದು ಏನಿತ್ತು?
ನಿಮ್ ಮನಿ ಮನೆ ನಿಮ್ ಮನಿ ಒಳಗಡೆ ಬಂದಿದ್ರ?
ನಮ್ಮ ಮನೆ ಒಳಗಡೆ ಬಂದಾರ ಅವ್ರು.
ಹಾ ಹಾ.
ಯಾವ ಕಾರಣಕ್ಕೆ ಬಂದ್ರ ನಿಮ್ಮ ಮನೆಗೆ?
ಅದು ಆಕ್ಸಿಡೆಂಟ್ ಆದಾಗ ನಮ್ಮ ನನ್ನ ಮಗಂದ ಲೈಸೆನ್ಸ್ ಕೊಟ್ಟದ್ ಕರೆ ಐತ್ರಿ. ನಮ್ಮ ಮಗಂದ ಎಂ ಎಲ್ ಸಿಗೆ ಐತಿ. ಆಗಾಗಲಿ ಈಗ ಮನೆಗೆ ಹೋಗಿ ಅವ್ನ ಎನ್ಕ್ವೈರಿ ಮಾಡ್ಬೇಕಾ ಬರ್ಬೇಕಾಗಿತ್ತು. ಆದ್ರೂ ಅವ್ನ್ ಕರ್ಕೊಂಡ್ ಬರೋದಲ್ದ ನನ್ನ ಮನೆ ಒಳಗೆ ಹೋಗಿ ನನ್ನ ಸೊಸಿನ ಇಲ್ಲ ಟೈಮ್ದಾಗ ನನ್ನ ಸೊಸಿ ನನ್ನ ಫೋನ್ ಹತ್ತಲ ಫೋನ್ ತಗೊಂಡ್ರು. ಹೊಳ್ಳಿ ಆ ಫೋನ್ ಮೈ ಮುಟ್ಟ ಕೈ ಮುಟ್ಟ ಹೋಗಿ ಫೋನ್ ಕಸ್ಕೊಂಡಾರು.
ಆಕ್ಸಿಡೆಂಟ್ ಆದಾಗ ಅಲ್ಲಿ ನಿಮ್ಮ ಹುಡುಗ ಇದ್ದ?
ಇದ್ದಾರ.
ಆದ್ರೂ ಇವ್ರು ಇವ್ರು ಏನಂತ ಬೇಕಂತ ಮಾಡಿದಾರ?
ಅವ್ರು ಯಾವ ಕಾರಣಕ್ಕೆ ಮಾಡ್ಯಾರ ನಮಗೇನ್ ಗೊತ್ತಾಗುದ್ರಿ. ಸಿ ಪಿ ಐ ಸಾಹೇಬ್ರ ಏನೋ ಇದ್ರು ಅದು ಏನಿತ್ತು ಮಾಡಿ ಕಳ್ಸ್ರಿ, ಅವ್ರು ಬಡವ್ರ ಮಕ್ಳು ಅದಾರ ಅಂತ ಹೇಳ್ರು, ಅವ್ರು ಮಾಡಿಲ್ಲ.
ಸಿ ಪಿ I ಸಾಹೇಬ್ರ ಮೇಲಾಧಿಕಾರಿಗಳು ಕಂಟಿನ್ಯೂ ಮಾಡಂದ್ರೂ ಮಾಡಿಲ್ಲ. ಅವಂಗ ದರ್ಪೆ ಹೆಚ್ಚಾಗೈತಿ, ಅವನಿಗೆ ಕೇಳವ್ರ ಹೇಳವ್ರ ಯಾರು ಇಲ್ಲ. ಇದನ್ನ ಮೇಲಾಧಿಕಾರಿ ಗಮನ ತಗೋಬೇಕು ಅವನ್ ಬದಲ್. ಒಂದ್ ವೇಳೆ ಅವನೇನ ತಗೋಲಿಲ್ಲ ಅಂದ್ರೆ ಉಗ್ರ ಹೋರಾಟ. ಮತ್ ಇನ್ನೊಂದ್ ಈ ಜಿಲ್ಲಾದಾಗ ಅವ್ನು ಇರ್ಕೂಡ್ದು. ಎಲ್ಲೇ ಆ ಕಡೆ ಬೇರೆ ಕಡೆ ಇವ್ ನೋಡಿ ಬೇರೆದವರೆಲ್ಲ ಕಲ್ತ್ ಗಿಲ್ತಾರ, ಅವ್ನ ಹೊರಗೆ ಹಾಕ್ರಿ ಒಂದಿಟ.
ಸರ್, ನಿಮ್ ಬೇಡಿಕೆ ಏನು ಅವ್ರ ಮೇಲೆ?
ನಾನ್ ಬೇಡಿಕೆ ಏನ, ಅವ್ನು ನಮಗ್ ನ್ಯಾಯನು ಸರಿಯಾಗಿ ಕೊಡ್ಸಿಲ್ಲ. ಒಂದೇದು ಅವ ಅವಾಚ್ಯ ಶಬ್ದ ಬಾಳ ಉಪಯೋಗಿಸ್ತಾನ, ಹಿಂದ ಮುಂದೆ ನೋಡುದಿಲ್ಲ ಅವ ಯಾರನು. ಹಾ, ಈ ಸ್ಟೇಷನ್ ಸಮ ಬರ ಬೇಡ, ಬೇಡ ಅಂದ್ರೆ ಬೇಡ.
ನನ್ನ ಮಗ
ಈಗಾಗಲೇ ಎರಡ್ ಮೂರ್ ಇದ್ರಾಗ ಉಳ್ತಾನ ಅವ. ಇವತ್ತ ತಗೊಂಡ್ ಈಗಾಗಲೇ ನಾ ಡಿ ಎಸ್ ಪಿ ಸಾಹೇಬ್ರ ಒಂದ್ ಎರಡ್ ಸಲ ಹೇಳಿದ್ದೈತಿ. ಅದಕ್ಕೆ ದಯವಿಟ್ಟು ಮೇಲಾಧಿಕಾರಿಗಳು ಅವ್ನ ಹೊರಗೆ ಹಾಕ್ಬೇಕು. ಹಾ,
ಮಾತಾಡ್ತಾರ.
ಕೆಟ್ಟ ಭಾಷಣದಿಂದ ನಿನ್ನ ತಾಯಿನ ಹಡ ನಿಮ್ಮ ಅವನ ತುಳು ಅನ್ನೋತಕ ಕೆಟ್ಟ ಭಾಷಣದಿಂದ ಮಾತಾಡಿದನ್ರಿ ನನ್ನ ಮಗ. ಯಾತ್ರ ಸಂಬಂಧ ಮಾತಾಡಿದವ?
ಆಯ್ತು, ಅದೇ ಇದು ಮಾಡ್ರಿ, ಅದು ಕೊಟ್ರೆ ಎಲ್ಲ ಮುಂದೆ ಮೇಲಾಧಿಕಾರಿ ತಿಳಿಸ್ತೇನೆ.
ಏ ಗುರು, ಗುರು,
ಮೇಲೆ
ಆಯ್ತ್ರಿ ಸರ, ನೀವು ಕಾನೂನುಬದ್ಧವಾಗಿ ಇದ್ದ ಮಂದಿ ಹೆಣ್ಮಕ್ಳ ತಕ ಹೋಗಿ ನೀವು ಕೈಮೂಟ ಮೈಮೂಟ ಹೋಗಿ ಬೂಟ್ಗಳ ಒಳಗ್ ಹೋಗಿ ಸಣ್ಣ ಮಕ್ಕಳದ ಮನ್ಯಾಗ ನನ್ನ ಸೊಸಿ ಕೈಯನ್ನು
ಸರ್ ಬಾರಿ ಕಡೆ.
ನಾನು
ಫೋನ್ ಕಸ್ಕೋಬೇಕಾದ್ರೆ ಏನ್ ಕಾರಣ ರೀ? ಅಂತದ್ ಏನ್ ಮಾಡಿದ್ವಿ ನಾವು ಸರ?
ಈಗ ನಾ ಮೇಲಾಧಿಕಾರಿ ತಿಳಿಸ್ತೇನೆ ರೀ, ಅದಕ್ಕೆ ಅದ್ರ ಬಗ್ಗೆ ಕ್ರಮ ತೊಗೊಳಕ್ ಹೇಳ್ತೀನಿ, ಅವ್ರ ಮ್ಯಾಗ ಆಕ್ಷನ್ ತೊಗೊಳಕ್ ಹೇಳ್ತೀನಿ.
ಸರ್, ಹದಿನೈದು ದಿನ
ಅವರು ಬಂದ್ರೆ.
ಸರ್, ಇದು ಒಂದೇ ಅಲ್ರಿ ಅವ್ನು.
ಹದಿನೈದು ದಿನ ಆತ್ ಬರಾಕತ್ರಿ. ನೀವು ನಮ್ಗೆ ಸರಿಯಾಗಿ.